Praise the Lord. ಉನ್ನತನಾಗಿರುವಂಥ ದೇವರಿಗೆ ಮಹಿಮೆಯಾಗಲಿ, ನಿಮ್ಮೆಲ್ಲರಿಗೆ ಕರ್ತನಿಂದ ಕೃಪೆ ಉಂಟಾಗಲಿ. ಕ್ರಿಸ್ತನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನೀವೆಲ್ಲರೂ ಹೇಗಿದ್ದೀರಿ? ನೀವೆಲ್ಲರೂ ಚೆನ್ನಾಗಿದ್ದೀರಿ, ಸುಕ್ಷೇಮವಾಗಿದ್ದೀರಿ ಎಂಬುದಾಗಿ ದೇವರಲ್ಲಿ ನಾನು ವಿಶ್ವಾಸಿಸ್ತೇನೆ ಮತ್ತು ನಿಮಗೋಸ್ಕರ ತಪ್ಪದೆ ಪ್ರಾರ್ಥಿಸುತ್ತಾ ಇದ್ದೇವೆ. ಬನ್ನಿ, ಒಂದು ವಾಕ್ಯದ ಅಥವಾ ಒಂದು ವಿಷಯದ ಸಾರಾಂಶವನ್ನು ತಿಳಿಯುವಂತ ಈ ಶೀರ್ಷಿಕೆಗೆ ನಾನು ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸ್ತೇನೆ. ಈ ದಿನ ನಾವು ತಿಳಿದುಕೊಳ್ಳುವುದಕ್ಕೆ ಇರತಕ್ಕಂಥ ಒಂದು ವಿಷಯ PRAYER OIL ಎಂಬುದಾಗಿ, PRAYER OIL ಅಥವಾ ಪ್ರಾರ್ಥನೆಯ ಎಣ್ಣೆ ಎಂಬುದಾಗಿ. ನಾವು ಕೆಲವು ಸಭೆಗಳಲ್ಲಿ ಇಂಥ ಒಂದು ಕಾರ್ಯ ಜರುಗುವುದನ್ನ ನಾವು ನೋಡುತ್ತೇವೆ. ಅನೇಕ ಸಭಿಕರು ಒಂದು ಪ್ಯಾರಾಶೂಟ್ ಆಯಿಲ್, ಕೊಬ್ಬರಿ ಎಣ್ಣೆಯನ್ನ ತೆಗೆದುಕೊಂಡು ತಮ್ಮ ಸಭಾಪಾಲಕರ ಕೈಯಲ್ಲಿ ಕೊಟ್ಟು ಈ ಎಣ್ಣೆಗಾಗಿ ಪ್ರಾರ್ಥಿಸಿರಿ ಎಂದು ಹೇಳುವಂಥದ್ದನ್ನ ನಾವು ಬಹುತೇಕ ಸಭೆಗಳಲ್ಲಿ ನೋಡುವವರಾಗಿದ್ದೇವೆ. ಆ ಎಣ್ಣೆಯನ್ನ ತೆಗೆದುಕೊಂಡು ಮನೆಗೆ ಹೋಗಿ ಒಂದು ವೇಳೆ ತಲೆನೋವಿದ್ರೆ ತಲೆಗೆ ಹಚ್ಚಿಕೊಳ್ಳುವಂಥದ್ದನ್ನ ನಾವು ನೋಡುತ್ತೇವೆ. ಮೊಣಕಾಲು ನೋವಿದ್ರೆ ಮೊಣಕಾಲ ಮೇಲೆ ಈ ರೀತಿಯಲ್ಲಿ ಶಿಲುಬೆಯ ಒಂದು ಮುದ್ರೆಯನ್ನ ಆ ಎಣ್ಣೆಯಿಂದಲೇ ಹಾಕಿಕೊಳ್ಳುವಂಥದ್ದನ್ನ ನಾವು ನೋಡುತ್ತೇವೆ. ಇನ್ನು ಕೆಲವರು ಹೊಟ್ಟೆ ನೋವಿದ್ರೆ ಒಂದು ಗ್ಲಾಸ್ ನೀರಲ್ಲಿ ಆ PRAYER OIL, ಸಭಾಪಾಲಕರು ಮಾಡಿಕೊಟ್ಟಂತ ಆ ಒಂದು PRAYER OIL ಅನ್ನು ತೆಗೆದುಕೊಂಡು ಆ ಗ್ಲಾಸಲ್ಲಿ ಹಾಕಿ ಕುಡಿಯುವುದನ್ನು ಕೂಡ ನಾವು ನೋಡುತ್ತೇವೆ. ಮತ್ತು ಇನ್ನು ಕೆಲವರು ಮಕ್ಕಳಿಗೆ ಒಂದು ವೇಳೆ ಕನಸು ಬಿದ್ದು ಕನಸಿನಲ್ಲಿ ಬೆಚ್ಚಿ ಬಿದ್ದಿದ್ದರೆ ಆ ಆಯಿಲ್ ತಗೊಂಡ್ಬಿಟ್ಟು ಆ ಎಣ್ಣೆ ತೆಗೆದುಕೊಂಡು ಅವರ ಹಣೆಗೆ ಶಿಲುಬೆಯ ಒಂದು ಗುರುತನ್ನು ಹಾಕಿ ಪ್ರಾರ್ಥಿಸುವುದನ್ನು ಕೂಡ ನಾವು ನೋಡುತ್ತೇವೆ. ಆ ಎಣ್ಣೆಯನ್ನು ಹಚ್ಚುವಂಥದ್ದನ್ನು ಕೂಡ ನಾವು ನೋಡುತ್ತೇವೆ. ಇನ್ನು ಕೆಲವರು ಮನೆಯ ಬಾಗಿಲುಗಳಿಗೆ ಅಥವಾ ವಸ್ತುಗಳಿಗೆ ಆ ಎಣ್ಣೆಯನ್ನು ತೆಗೆದುಕೊಂಡು ಹೋಗಿ ಅದು ಮುದ್ರೆ ಹಾಕುವುದನ್ನು ಕೂಡ ನಾವು ನೋಡುತ್ತೇವೆ. ಇನ್ನು ಕೆಲವರು ಮನೆ ಶುದ್ಧೀಕರಣಕ್ಕಾಗಿ ಅಥವಾ ಮನೆಯಲ್ಲಿ ಏನಾದರೂ ಸೈತಾನನ ಒಂದು ಕಾರ್ಯಗಳು ಇದ್ದರೆ ಅದು ಕೂಡ ತೊಲಗಲಿ ಎಂಬುದಾಗಿ ಆ ಪ್ರೇಯರ್ ಮಾಡಿದಂತ ಆಯಿಲನ್ನು ತೆಗೆದುಕೊಂಡು ಹೋಗಿ ಆ ನೀರಿನಲ್ಲಿ, ಒಂದು ತಂಬಿಗೆ ನೀರಿನಲ್ಲಿ ಹಾಕಿ ಮನೆ ಮೂಲೆ ಮೂಲೆಗೂ ಕೂಡ ಕ್ಷಮಿಸುವಂಥದ್ದನ್ನ ನಾವು ನೋಡುತ್ತೇವೆ. ಇದು ಹಾಗಾದರೆ ಇದು ಸತ್ಯವೇದದ ಪ್ರಕಾರವಾಗಿ ಸರಿ ಇದೆಯಾ ಅಥವಾ ಸರಿ ಇಲ್ಲವಾ? ಸತ್ಯವೇದದಲ್ಲಿ ಹೀಗೆ ಇದೆಯಾ ಅಥವಾ ಇಲ್ಲವಾ? ಅಥವಾ ಆದಿ ಅಪೊಸ್ತಲರು ಏನಾದರೂ ಹೀಗೆ ಮಾಡಿರ್ತಕ್ಕಂಥ ಘಟನೆಗಳು ಸತ್ಯವೇದದಲ್ಲಿ ನಾವು ಕಾಣುತ್ತೇವೆಯಾ?
ಸತ್ಯವೇದದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ ದೇವರ ವಾಕ್ಯ. ಯಾಕೋಬನು ಬರೆದ ಪತ್ರಿಕೆ 5ನೇ ಅಧ್ಯಾಯ ಅದರ 14ನೇ ವಚನದಲ್ಲಿ ಹೀಗೆ ಉಂಟು. ನಾನು ನಿಮಗೋಸ್ಕರ ಓದುತ್ತೇನೆ, ಆಲಿಸಿ. ನಿಮ್ಮಲ್ಲಿ ಅಸ್ವಸ್ಥನಾಗಿರುವವನು ಇದ್ದಾನೋ ಅವನು ಸಭೆಯ ಹಿರಿಯರನ್ನು ಕರೆ ಕಳುಹಿಸಲಿ, ಅವರು ಕರ್ತನ ಹೆಸರಿನಿಂದ ಅವನಿಗೆ ಎಣ್ಣೆ ಹಚ್ಚಿ ಅವನಿಗೋಸ್ಕರ ದೇವರನ್ನು ಪ್ರಾರ್ಥಿಸಲಿ. ಸೊ ಉನ್ನತನಾಗಿರುವಂಥ ದೇವರಿಗೆ ಮಹಿಮೆಯಾಗಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ನಾವೀಗ ಓದಿದಂಥ ವಚನ ಭಾಗದಲ್ಲಿ ನಾವು ನೋಡುತ್ತೇವೆ, ನಿಮ್ಮಲ್ಲಿ ಯಾರಾದರೂ ಅಸ್ವಸ್ಥನಾಗಿರ್ತಕ್ಕಂಥ ವ್ಯಕ್ತಿ ಇದ್ದರೆ ಅವರು ತಮ್ಮ ಸಭೆಯ ಹಿರಿಯರನ್ನ ಕರೆ ಕಳುಹಿಸಲಿ, ಅಂದ್ರೆ ತಮ್ಮ ಸಭಾ ಪಾಲಕರನ್ನ ತಮ್ಮ ಮನೆಗೆ ಬರಮಾಡಿಕೊಳ್ಳಲಿ. ಅವರು ಬಂದು ಯಾರು ಅಸ್ವಸ್ಥರಾಗಿದ್ದಾರೋ ಅವರಿಗೋಸ್ಕರ ಎಣ್ಣೆ ಹಚ್ಚಿ ಪ್ರಾರ್ಥಿಸಲಿ, ಎಣ್ಣೆ ಹಚ್ಚಿ ಪ್ರಾರ್ಥಿಸಲಿ. ಒಂದು ವೇಳೆ ಅವನು ಪಾಪ ಮಾಡಿದವನಾಗಿದ್ದರೆ ಆ ಪಾಪ ಕ್ಷಮಾಪಣೆಯಾಗುತ್ತೆ. ಒಂದು ವೇಳೆ ಅನಾರೋಗ್ಯ ಅಥವಾ ಕಾಯಿಲೆ ಇರುವುದಾದರೆ ಆ ಕಾಯಿಲೆ ಗುಣವಾಗುತ್ತೆ ಎಂಬುದಾಗಿ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತೆ. ಆದರೆ ದೇವರ ವಾಕ್ಯದಲ್ಲಿ ಹೀಗೆ ಎಲ್ಲಿಯೂ ಕೂಡ ಬರೆಯಲ್ಪಟ್ಟಿಲ್ಲ, ಒಂದು ಪ್ಯಾರಾಶೂಟ್ ಎಣ್ಣೆಗೋಸ್ಕರವಾಗಿ ಪ್ರಾರ್ಥನೆ ಮಾಡಿ ಅವ್ರ ಕೈಯಲ್ಲಿ ಕೊಡ್ರಿ ಎಂಬುದಾಗಿ ಬರೆಯಲ್ಪಟ್ಟಿಲ್ಲ. ಒಂದು ಕೊಬ್ಬರಿ ಎಣ್ಣೆ ಒಂದು ಡಬ್ಬಿಗಾಗಿ ನೀವು ಪ್ರಾರ್ಥನೆಯನ್ನ ಮಾಡಿ ಅವರಿಗೆ ಕೊಡಿರಿ, ಅವರು ಮನೆಗಳಿಗೆ ಹೋಗಿ ತಲೆನೋವಿದ್ರೆ ತಲೆಗೆ ಹಚ್ಕೊಳ್ಳಿ, ಹೊಟ್ಟೆ ನೋವಿದ್ರೆ ಒಂದು ಗ್ಲಾಸ್ ನೀರಲ್ಲಿ ಹಾಕಿಕೊಂಡು ಕುಡಿಯಲಿ, ಮೊಣಕಾಲು ನೋವಿದ್ರೆ ಮೊಣಕಾಲಿಗೆ ಒಂದು ಶಿಲುಬೆ ಮುದ್ರೆ ಹಾಕೊಳ್ಳಿ ಅಂತ ಎಲ್ಲಿಯೂ ಕೂಡ ಬರೆಯಲ್ಪಟ್ಟಿಲ್ಲ. ಇದು ತಪ್ಪಾಗಿರ್ತಕ್ಕಂಥ ಒಂದು ಅನಿಸಿಕೆ, ಅಭಿಪ್ರಾಯ. ಇದು ಸತ್ಯವೇದಕ್ಕೆ ವಿರುದ್ಧವಾಗಿರ್ತಕ್ಕಂಥ ಒಂದು ಯೋಚನೆಯಾಗಿದೆ, ಒಂದು ಕಾರ್ಯವಾಗಿದೆ ಹೊರತು ದೇವರ ವಾಕ್ಯಕ್ಕೆ ಇದು ಸಂಬಂಧ ಪಟ್ಟಿಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಕ್ರಿಸ್ತನನ್ನ ಹಿಂಬಾಲಿಸುವಂಥದ್ದು ನಂಬಿಕೆಯಿಂದಲೇ ಹೊರತು ನಿಯಮನಿಷ್ಠೆಗಳಿಂದ ಅಲ್ಲ. ನಾವು ಯೇಸು ಕ್ರಿಸ್ತನನ್ನ ಅನುಸರಿಸಬೇಕಾದದ್ದು ನಂಬಿಕೆಯಿಂದಲೇ ಹೊರತು ನಿಯಮನಿಷ್ಠೆಗಳಿಂದ ಅಲ್ಲ. ಸೊ ಎಣ್ಣೆಯಿಂದ ಅದ್ಭುತವಾಗುವುದಿಲ್ಲ. ಕೊಬ್ಬರಿ ಎಣ್ಣೆಗೆ ನಾವು ಪ್ರಾರ್ಥನೆ ಮಾಡಿ ಕೊಟ್ಟರೆ ಅಥವಾ ನೀವು ಪ್ರಾರ್ಥನೆ ಮಾಡಿ ತೆಗೆದುಕೊಂಡು ಮನೆಗೆ ಹೋಗಿ ಹಚ್ಚಿದರೆ ಗುಣವಾಗುವುದಿಲ್ಲ. ಕೊಬ್ಬರಿ ಎಣ್ಣೆಯಿಂದ ನಿಮಗೆ ಅದ್ಭುತವಾಗುವುದಿಲ್ಲ, ಆದರೆ ದೇವರಿಂದಲೇ ನಿಮಗೆ ಅದ್ಭುತವಾಗುವಂಥದ್ದಿದೆ ಪ್ರಿಯರೇ. ವಾಕ್ಯ ಹೇಳುತ್ತೆ, ಅಸ್ವಸ್ಥನಾಗಿರುವವನು ಇದ್ದರೆ ಅವನಿಗೆ ಎಣ್ಣೆ ಹಚ್ಚಿ ಅವನಿಗೋಸ್ಕರ ದೇವರನ್ನ ಪ್ರಾರ್ಥಿಸಲಿ. ದೇವರು ಅವರಿಗೋಸ್ಕರ ಎಣ್ಣೆ ಹಚ್ಚಿ ಪ್ರಾರ್ಥನೆ ಮಾಡಿದಾಗ ಅಲ್ಲಿ ಕಾರ್ಯ ಮಾಡ್ತಾರೆ. ಆದ್ರೆ ಎಣ್ಣೆ ಡಬ್ಬಿಗೋಸ್ಕರವಾಗಿ ಪ್ರಾರ್ಥನೆ ಮಾಡಿ ತೆಗೆದುಕೊಂಡು ಹೋಗಿ ಹಚ್ಚಿಕೊಂಡ್ರೆ ಅದ್ಭುತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ತಪ್ಪಾಗಿರ್ತಕ್ಕಂಥ ಒಂದು ಆಲೋಚನೆ, ತಪ್ಪಾಗಿರ್ತಕ್ಕಂಥ ಒಂದು ಕಲ್ಪನೆ, ಭಾವನೆ. ಸೊ ಇದು ಯಾವತ್ತೂ ಕೂಡ ದೇವರ ವಾಕ್ಯಕ್ಕೆ ಸರಿ ಹೊಂದುವುದಕ್ಕೆ ಸಾಧ್ಯವಿಲ್ಲ. ಸೊ ಆದುದರಿಂದ ದಯವಿಟ್ಟು ಇನ್ನು ಮೇಲೆ ಕೊಬ್ಬರಿ ಎಣ್ಣೆಯನ್ನ ತೆಗೆದುಕೊಂಡು ಬಂದು ಆ ಎಣ್ಣೆಗೋಸ್ಕರ ಪ್ರಾರ್ಥನೆ ಮಾಡಿ ಮನೆಗೆ ಹೋಗಿಬಿಟ್ಟು ಮನೆಗೆ ಆ ಒಂದು ತಂಬಿಗೆ ನೀರಲ್ಲಿ ಆ ಒಂದು ಎಣ್ಣೆಯನ್ನ ಹಾಕಿ ಮನೆಯ ಮೂಲೆ ಮೂಲೆಗೆ ಚಿಮುಕಿಸುವಂತದ್ದಾಗ್ಲಿ, ಅಥವಾ ಹೊಟ್ಟೆ ನೋವಾದ್ರೆ ಒಂದು ಗ್ಲಾಸ್ ನೀರಲ್ಲಿ ಎಣ್ಣೆಯನ್ನು ಹಾಕಿಕೊಂಡು ಕುಡಿಯುವುದಾಗ್ಲಿ, ಅಥವಾ ಮೊಣಕಾಲು ನೋವು ಸೊಂಟ ನೋವು ಇದ್ರೆ ಒಂದು ಶಿಲುಬೆಯ ಮುದ್ರೆಯನ್ನು ಹಾಕಿಕೊಳ್ಳುವುದಾಗ್ಲಿ, ಇದನ್ನು ದಯವಿಟ್ಟು ದೇವರ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ನಾವುಗಳು ಮೂಢ ನಂಬಿಕೆ ಇವುಗಳನ್ನ ನಾವು ಅನುಸರಿಸಲೇಬಾರದು. ಕ್ರಿಸ್ತನನ್ನ ಅರಿಯದೆ ಇರುವವರಿಗೂ ನಮಗೂ ಏನು ವ್ಯತ್ಯಾಸ ಇರುವುದಿಲ್ಲ. ನಾವು ಕ್ರಿಸ್ತನನ್ನ ನಂಬಿದ್ದೇವೆ, ನಾವು ಸತ್ಯವೇದವನ್ನು ಅನುಸರಿಸಬೇಕೇ ಹೊರತು ಇಂಥ ಒಂದು ಮೂಢ ಆಚಾರಗಳನ್ನ ಅಲ್ಲ. ಸೊ ಆದುದರಿಂದ ಇನ್ನೂ ಕೆಲವರು, ನಾನು ಒಬ್ಬೊಬ್ಬರಿಗೆ ಒಂದೊಂದು ಕಡೆ ನೋಡಿದ್ದೇನೆ, ಕೆಲವರು ಕಣ್ಣು ನೋವಾಗಿದ್ರೆ ಅಥವಾ ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂದ್ರೆ ಆ ಕೊಬ್ಬರಿ ಎಣ್ಣೆ ಡಬ್ಬಿ, ಆ PRAYER OIL ತೆಗೆದುಕೊಂಡು ಬನ್ರಿ ಅಂತ ಹೇಳಿ ಆ ಕೊಬ್ಬರಿ ಎಣ್ಣೆ, ಆ PRAYER OIL ಅನ್ನು ತೆಗೆದುಕೊಂಡು ಕಣ್ಣಲ್ಲೇ ಹಾಕಿಕೊಳ್ಳುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಎಂಥ ಒಂದು ವಿಷಯ ಇದು, ಎಷ್ಟೊಂದು ನೋವನ್ನು ತರ್ತಕ್ಕಂಥ ವಿಷಯ ಇದು, ಎಂಥ ಒಂದು ಮೂಢ ನಂಬಿಕೆಗೆ ಹೋಗುವಂತ ವಿಷಯ ಇದು. ಸೊ ಆದುದರಿಂದ ಮೂಢನಂಬಿಕೆ ಬೇಡ, ನಾವು ಸತ್ಯದಲ್ಲಿ ಜೀವಿಸೋಣ, ದೇವರ ವಾಕ್ಯವನ್ನು ಅನುಸರಿಸೋಣ, ಬೆಳಕಿನಲ್ಲಿ ನಡೆಯೋಣ. ಕರ್ತನು ತಾನೇ ಈ ವಾಕ್ಯದಿಂದ ಆಶೀರ್ವಾದ ಮಾಡಿ ಹೀಗಾಗುವಂತೆ ಕೃಪೆ ಮಾಡಲಿ. ಸೊ ಈ ದಿನ ಎಣ್ಣೆಯ PRAYER OIL ಕುರಿತಾಗಿ ತಿಳಿದುಕೊಳ್ಳುವಂತೆ ಕರ್ತನು ಕೃಪೆ ಮಾಡಿದನು. ಉನ್ನತನಾಗಿರುವ ದೇವರಿಗೆ ಮಹಿಮೆಯಾಗಲಿ. ಸೊ ಇದೇ ಮೊದಲ ಸಾರಿ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ವೀಕ್ಷಿಸ್ತಾ ಇರುವುದಾದ್ರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಇತರರಿಗೆ ಶೇರ್ ಮಾಡಿ. ನಮ್ಮ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಉನ್ನತನಾಗಿರುವ ಪರಲೋಕದ ನಮ್ಮ ತಂದೆಯಾಗಿರುವ ದೇವರೇ, ಈ ದಿನ ಕರ್ತನೆ PRAYER OIL ಎಂಬ ಈ ಒಂದು ವಿಷಯವನ್ನು ತಿಳಿದುಕೊಳ್ಳುವಂತ ಒಂದು ಕೃಪೆ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಹೌದು ದೇವರೇ, ನಿನ್ನ ವಾಕ್ಯದಲ್ಲಿ ಬರೆಯಲ್ಪಟ್ಟದೆ, ನಿಮ್ಮಲ್ಲಿ ಅಸ್ವಸ್ಥನಾಗಿರುವವನು ಇದ್ದಾನೋ ಅವನು ಸಭೆಯ ಹಿರಿಯರನ್ನು ಕರೆ ಕಳಿಸಲಿ, ಅವರು ಬಂದು ಕರ್ತನ ಹೆಸರಿನಲ್ಲಿ ಅವನಿಗೆ ಎಣ್ಣೆ ಹಚ್ಚಿ ಪ್ರಾರ್ಥಿಸಲಿ. ಒಂದು ವೇಳೆ ಪಾಪ ಮಾಡಿದವನಾಗಿದ್ದರೆ ಪಾಪ ಕ್ಷಮಾಪಣೆಯಾಗುತ್ತೆ, ಕಾಯಿಲೆ ಅಥವಾ ರೋಗವಿದ್ದರೆ ಅದು ಗುಣವಾಗುತ್ತದೆ ಎಂಬುದಾಗಿ ಬರೆಯಲ್ಪಟ್ಟದೆ. ಹೌದು ದೇವರೇ, ಈ ಒಂದು ಸತ್ಯವನ್ನ ಕರ್ತನೆ ಈ ದಿನ ನಮಗೆ ನೀನು ಗೋಚರಪಡಿಸಿದಕ್ಕಾಗಿ ನಿನಗೆ ಸ್ತೋತ್ರ. ಕರ್ತನೆ, ನಮ್ಮ ಚಾನೆಲ್ ಅನ್ನ ವೀಕ್ಷಿಸ್ತಿರುವಂತಹ ಪ್ರತಿಯೊಬ್ಬ ನಿನ್ನ ಮಕ್ಕಳನ್ನ, ಅವರ ಕುಟುಂಬಗಳನ್ನ ಆಶೀರ್ವದಿಸು. ನಿನ್ನ ವಾಕ್ಯದ ಸತ್ಯದಲ್ಲಿ ಬೆಳಕಿನಲ್ಲಿ ಜೀವಿಸಲಿಕ್ಕಾಗುವಂತೆ ಕೃಪೆ ತೋರಿಸಿ ನಡೆಸೆಂಬುದಾಗಿ ಎಲ್ಲಾ ಮಹಿಮೆ ನಿನಗೆ ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿಕೊಳ್ಳುತ್ತೇವೆ, ಆಮೇನ್. ಸೊ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ. ಇಂಥ ಅನೇಕ ದೇವರ ವಾಕ್ಯದ ಸತ್ಯಗಳನ್ನ ನಾವು ತಿಳಿದುಕೊಳ್ಳಿಕ್ಕಿದ್ದೇವೆ. ಕರ್ತನ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Praise the Lord.